ನಮಸ್ತೆ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ಸರ್ಕಾರಿ ಆಸ್ಪತ್ರೆಯ ಸೌಲಭ್ಯವು ಖಾಸಗಿ ಆಸ್ಪತ್ರೆಯ ಸೌಲಭ್ಯಕ್ಕಿಂತ ಮುಂದಿರಬೇಕು. ತಾಲೂಕು ಆರೋಗ್ಯ ರಕ್ಷಾ ಸಭೆಯಲ್ಲಿ ಶಾಸಕ ಎಚ್ ಕೆ ಸುರೇಶ್ ಹೇಳಿಕೆ. ಕಬ್ಬು ಬೆಳೆಗಾರರ ನಡುವೆ ತಾರತಮ್ಯ ನಿಲ್ಲಿಸಿ, ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಸೇರಿಸಿ ಟನ್ ಕಬ್ಬಿಗೆ ನಾಲ್ಕು ಸಾವಿರ ರೂಪಾಯಿ ನಿಗದಿಪಡಿಸಲು ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ಎಲ್ ಭರತ್ರಾಜ್ ಸರ್ಕಾರಕ್ಕೆ ಆಗ್ರಹ. ಪತಿ ಅತ್ತೆಯ ಕಿರುಕುಳಕ್ಕೆ ಮಗುವಿನ ಜೊತೆ ನದಿಗೆ ಹಾರಿ ಮಹಿಳೆ ಆತ್ಮಹತ್ಯೆ. ಅರಕಲಗೂಡು ತಾಲೂಕಿನ ರಾಮನಾಥಪುರ ಬಳಿ ಘಟನೆ. ವಾರ್ತೆಗಳ ವಿವರ. ಸರ್ಕಾರಿ ಆಸ್ಪತ್ರೆ ಖಾಸಗಿ ಆಸ್ಪತ್ರೆಗಿಂತ ಸೌಲಭ್ಯಗಳಲ್ಲಿ ಮುಂದಿರಬೇಕು ಎಂದು ಶಾಸಕ ಎಚ್ ಕೆ ಸುರೇಶ್ ಹೇಳಿದರು. ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಯೋಜಿಸಿದ್ದ ತಾಲೂಕು ಆರೋಗ್ಯ ರಕ್ಷಾ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸರ್ಕಾರಿ ಆಸ್ಪತ್ರೆ ಬಡವರ ಆಸ್ಪತ್ರೆ. ಆಸ್ಪತ್ರೆಗೆ ಬರುವ ರೋಗಿಗಳ ಜೊತೆ ಸಭ್ಯತೆ ಮುಖ್ಯ. ಸುತ್ತಮುತ್ತ ಸ್ವಚ್ಛತೆಗೆ ಮೊದಲು ಆದ್ಯತೆ ಕೊಡಬೇಕು. ಶೌಚಾಲಯ ಶುದ್ಧವಾಗಿರಬೇಕು. ಆಸ್ಪತ್ರೆಗೆ ಬರುವ ಆದಾಯವನ್ನು ಆಸ್ಪತ್ರೆಗೆ ವ್ಯಯಿಸಬೇಕು. ವೈದ್ಯರ ಕೊರತೆ ಇದ್ದಲ್ಲಿ ಆರೋಗ್ಯ ಸಚಿವರ ಜೊತೆ ಚರ್ಚಿಸುತ್ತೇನೆ. ಕಳೆದ ಎರಡು ವರ್ಷಗಳಿಂದ ಸಮಸ್ಯೆಗಳು ಕಂಡುಬರುತ್ತಿಲ್ಲ. ಆದರೆ ಇತ್ತೀಚೆಗೆ ಹಲವಾರು ಸಮಸ್ಯೆಗಳು ದೂರು ಬರುತ್ತಿದ್ದು, ರೋಗಿಗಳ ಜೊತೆ ಅನುಚಿತ ವರ್ತನೆ ನಡೆಸುತ್ತಿದ್ದಾರೆ ಎಂಬ ದೂರು ಬರುತ್ತಿದೆ. ಆಸ್ಪತ್ರೆಗೆ ಬರುವುದು ತಮ್ಮ ಕಾಯಿಲೆ ವಾಸಿ ಮಾಡಿಕೊಳ್ಳಲು, ಆದರೆ ಆಸ್ಪತ್ರೆ ಸಿಬ್ಬಂದಿಗಳೇ ರೋಗ ಹೆಚ್ಚುವಂತೆ ನಡೆದುಕೊಳ್ಳುತ್ತಿದ್ದಾರೆ. ಜನರಿಕ್ ಔಷಧಿ ಅಂಗಡಿ ಸರ್ಕಾರಿ ಆಸ್ಪತ್ರೆಯಲ್ಲೇ ತೆರೆಯುವಂತೆ ಆರೋಗ್ಯ ಸಚಿವರ ಜೊತೆ ಚರ್ಚಿಸಲಾಗುತ್ತದೆ. ಎಲ್ಲ ಇಲಾಖೆಗಳಿಗೆ ಆದ್ಯತೆ ನೀಡುವಂತ ವೈದ್ಯರು ಅವಶ್ಯಕತೆ ಇದ್ದು, ಹೆಚ್ಚುವರಿ ವೈದ್ಯರ ನೇಮಕಕ್ಕೆ ಪ್ರಯತ್ನಿಸಲಾಗುತ್ತದೆ. ಹಿಂದಿನ ಸಭಾ ನಡಾವಳಿ ಬಗ್ಗೆ ಮುಂದಿನ ಸಭೆಗಳಲ್ಲಿ ತಿಳಿಸುವ ಕೆಲಸವನ್ನು ಸಂಬಂಧಪಟ್ಟ ಅಧಿಕಾರಿಗಳು ಮಾಡಬೇಕು. ತುರ್ತು ಸಮಯದಲ್ಲಿ ವೈದ್ಯರು ತಮ್ಮ ಬಿಡುವಿನ ಸಮಯದಲ್ಲಿ ಕಾರ್ಯನಿರ್ವಹಿಸಬೇಕು. ಯಾವುದೇ ದೂರು ಬರದಂತೆ ನೋಡಿಕೊಳ್ಳಬೇಕು.
ಇಲ್ಲಿ ಟ್ರೀಟ್ಮೆಂಟ್ ಆಗಲ್ಲ. ಈ ಟ್ರೀಟ್ಮೆಂಟ್ ಆಗಲ್ಲ ಅಂದಾಗ ನೋಡ್ರಿ, ಮಾನಸಿಕವಾಗಿ ಸಾರ್ವಜನಿಕರು ಯಾರೇ ಆಗಲಿ, ನನ್ನ ತಂದೆ ತಾಯಿ ಬಗ್ಗೆ ನಮಗೆ ಕಾಳಜಿ ಇರುತ್ತೆ, ಇವ್ರ ತಂದೆ ತಾಯಿ ಬಗ್ಗೆ ಇವ್ರಿಗೆ ಕಾಳಜಿ ಇರುತ್ತೆ, ಮಕ್ಕಳು ಇದು ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಅದನ್ನು ಕೊಟ್ಟು ನಿಮ್ಮಲ್ಲಿ ಟ್ರೀಟ್ಮೆಂಟ್ ಇಲ್ಲ, ಡಯಾಲಿಸಿಸ್ ಇಲ್ಲ, ಏಳು ಮಿಷಿನ್ ಇದೆ. ಮೊನ್ನೆ ಕೆ ಡಿ ಪಿ ಸೆವೆನಲ್ಲಿ ಕೇಳಿದಾಗ ಏಳು ಮಿಷಿನ್ ಇದೆ ಅಂತಂದ್ರೆ ಎಷ್ಟು ಮಿಷಿನ್ ವರ್ಕ್ ಆಗ್ತಾ ಇದೆ ಈಗ ನಿಮ್ಮಲ್ಲಿ?
ಸರ್, ಆರು ಆಗ್ತಾ ಇದೆ ಸರ್.
ಏಳು ಇದೆ ಅಂದರೆ ಆರು ಆಗ್ತಾ ಇದೆಯಾ? ಇನ್ನೊಂದು ಆಗ್ತಾ ಇಲ್ವಾ?
ಅಲ್ಲ, ಇನ್ನೊಂದಕ್ಕೆ ಜಾಗ ಇಲ್ಲ ಸರ್ ಅಲ್ಲಿ.
ಹೌದು, ಅದು ಮಿಷಿನ್ ಇದಾಗ್ತಾ ಇದೆ. ಇವರು ಮಂಗಳೂರಿಗೆ ಡಯಾಲಿಸಿಸ್ಗೆ ಹೋಗ್ತಾರೆ. ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಪಾಪ ಇಲ್ಲಿ ಅವ್ರು ಬಂದು ಬಂದು ದಿವಸ ಇವೆರಡು ಫೋನ್ ಎತ್ತಿ ಎತ್ತಿ ಸಾಕಾಗೋಗುತ್ತೆ, ಡಯಾಲಿಸಿಸ್ ಇದಾಗಲ್ಲ. ನೀವು ಈ ಬಿ ಗ್ರೂಪಿಂದ ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಮಾನಸಿಕವಾಗಿ ಒಂದು ಸ್ವಲ್ಪ ಹಿಂಸೆ ಕೊಡ್ತಕ್ಕಂಥದ್ದು ಕಡಿಮೆ ಬೇಕು.
ಅಲ್ಲ, ಡಯಾಲಿಸಿಸ್ ಅಲ್ಲ, ಬೇರೆ ಇದರಲ್ಲಿ ವಿಶ್ವಾಸವಾಗಿ ಕೆಲಸ ಮಾಡಿಸ್ಕೊಂಥದ್ದು ಆಗಬೇಕು. ಆಮೇಲೆ ಆರ್ಡ್ರ್ ಮಾಡಬಾರ್ದು, ಗೊತ್ತಾಯ್ತಲ್ಲ? ಯಾರು ನಿಮ್ಮ ಹೈಯರ್ ಆಫೀಸರ್ಸ್ ಇರ್ತಾರೆ ಅವ್ರ ಕಡೆಯಿಂದ ಡೈರೆಕ್ಷನ್ಸ್ ಕೊಡಿಸ್ಬೇಕು. ನೀವುಗಳೇ ಎಲ್ಲ ಆರ್ಡ್ರ್ ಮಾಡೋಕೆ ಹೋಗ್ಬಿಟ್ರೆ ಕೆಲಸ ಮಾಡೋರು ಯಾರು? ಹಾಂ, ಇವ್ರು also one of the worker. ನಾವೆಲ್ಲ ಕೆಲಸಗಾರರು ತಾನೆ? ನೀವು ನಿಮ್ಮಲ್ಲಿ ನೀವು ಕೆಲಸ ಮಾಡ್ತೀರಿ, ನಾವು ಬೇರೆ ಸಾರ್ವಜನಿಕರು ಕೆಲಸ ಮಾಡ್ತೀವಿ. ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಕೆಲಸ ಮಾಡ್ತಾರೆ. All are workers. ಇಲ್ಲಿ ಯಾರೂ ಇದಿಲ್ಲ, ಸುಪ್ರೀಂ ಯಾರೂ ಇಲ್ಲ. ನೀವು ನಿಮ್ಮ ನಿಮ್ಮ ಹಂತದಲ್ಲಿ ನೋಡಿಕೊಂಡು ಕೆಲಸಗಳನ್ನ ಮಾಡ್ತಕ್ಕಂಥದ್ದು. ಆಮೇಲೆ ಬಂದಂಥ ಪೇಷಂಟ್ಗಳಿಗೆ ಫಸ್ಟ್ ಆಫ್ ಆಲ್ ನಿಮಗೆ ಪೇಷಂಟ್ನ ಗೌರವವಾಗಿ ಸ್ವೀಕಾರ ಮಾಡ್ತಕ್ಕಂಥದ್ದು, ಅವ್ರ ಕಾಯಿಲೆ ಏನು, ಅವ್ರ ಕಷ್ಟ ಏನು, ಯಾವುದರಿಂದ ಆಯಿತು ಇರ್ಬೋದು. ತೊಂಬತ್ತು ಭಾಗ ಕಾಯಿಲೆ ಬಂದು ಬರ್ಬೋದು, ಇನ್ನು ಹತ್ತು ಭಾಗ ಒಂದಿಷ್ಟು ಎಲ್ಲೋ ಹೋಯ್ತಾನೋ, ಡ್ರಿಂಕ್ಸ್ ಮಾಡೋ, ಗಲಾಟೆ ಮಾಡ್ಕೊಂಡೋ ಇನ್ನೊಂದು ಒಂದು ಐದು ಪರ್ಸೆಂಟ್ ಬರ್ಬೋದು. ಇಲ್ಲ ಅಂತ ನಾವೇನು ಹೇಳೋದಿಲ್ಲ, ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಇದು ಬರ್ತಾರೆ ಅಂತ. ಆ ತೊಂಬತ್ತು ಪರ್ಸೆಂಟ್ ಗಂಟೆಗಾದ್ರೂ ನಾವು ನ್ಯಾಯ ಕೊಡಬೇಕಲ್ವಾ? ಅವ್ರ ಸಮಾಧಾನವು ಮಾತಾಡಿಸ್ಬೇಕಲ್ವಾ? ಎಲ್ಲರನ್ನೂ ನೀವು ಒಂದೇ ಥರದ ಟ್ರೀಟ್ ಮಾಡಿದ್ರೆ ಯಾರು ಆಯಿತು, ಯಾರೋ ಡ್ರಿಂಕ್ಸ್ ಮಾಡ್ಕೊ ಬಂದಿರ್ತಾನೆ, ಬರ್ತಾನೆ, ನಿಮ್ಮ ಎದುರಿಗೆ ಎಗರುತ್ತಾನೆ, ಅವ್ರನ್ನ ನೀವು ಇಗ್ನೋರ್ ಮಾಡಿ, ತೊಂದರೆ ಇಲ್ಲ. ಬಟ್ ಏನೂ ಇಲ್ದಲೇ ಬಂದಿರ್ತಾನಲ್ಲ, ರಾತ್ರಿ ಹೊತ್ತು ಚಳಿಗಾಲ, ಎದೆ ಹಿಡ್ಕತ್ತು, ಅರ್ಜೆಂಟಾಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಪ್ರಾಣ ಉಳಿಯುತ್ತೆ ಅಂತ ಬಂದಿರ್ತಾರಲ್ಲ, ಅವ್ರಿಗಾದ್ರೂ ಸ್ಪಂದಿಸ್ಬೇಕಲ್ವಾ? ಎಲ್ಲದನ್ನು ಒಂದೇ ತಕ್ಕಡಿಲಿ ಹಾಕಿದ್ರೆ ಹಿಂಗೆ? ಯಾವುದನ್ನ ಯಾವ ತಕ್ಕಡಿಗೆ ಹಾಕ್ಬೇಕು ಅದಕ್ಕೆ ಹಾಕ್ಬೇಕಮ್ಮ. ನಿಮ್ಮ ಇನ್ಸ್ಟ್ರಕ್ಷನ್ಸ್ ಇರಬೇಕು.
ಈ ಸಂದರ್ಭದಲ್ಲಿ ಆಸ್ಪತ್ರೆ ಆಡಳಿತಾಧಿಕಾರಿ ಜಯಲಕ್ಷ್ಮಿ, ಉಪವಿಭಾಗಾಧಿಕಾರಿ ರಾಜೇಶ್, ತಹಸೀಲ್ದಾರ್ ಶ್ರೀಧರ್ ಕಂಕನಾಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಭಾಗ್ಯಮ್ಮ, ಪಿಡಬ್ಲ್ಯೂಡಿ ಎಇಇ ಕೃಷ್ಣೇಗೌಡ, ತಾಲೂಕು ಆಡಳಿತಾಧಿಕಾರಿ ಡಾಕ್ಟರ್ ವಿಜಯ್, ರಕ್ಷಾ ಸಮಿತಿಯ ಸದಸ್ಯರಾದ ಕೋಳಿ ರಘು, ಹರ್ಷ, ರೇಣುಕಯ್ಯ, ಸುಧಾ, ಆಸ್ಪತ್ರೆಯ ಅಧಿಕಾರಿಗಳಾದ ಮಮತಾ, ರವಿ, ಕೃಷ್ಣೇಗೌಡ ಇತರರು ಹಾಜರಿದ್ದರು. ಕಬ್ಬು ಬೆಳೆಗಾರರ ನಡುವಿನ ತಾರತಮ್ಯ ನಿಲ್ಲಿಸಿ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಎಲ್ಲ ಸೇರಿಸಿ ಟನ್ ಕಬ್ಬಿಗೆ ನಾಲ್ಕು ಸಾವಿರ ರೂಪಾಯಿ ನಿಗದಿಪಡಿಸಬೇಕೆಂದು ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ಎಲ್ ಭರತ್ರಾಜ್ ಆಗ್ರಹಿಸಿದರು.
ಮೂರ್ ಸಾವಿರದ ಇನ್ನೂರು ರೂಪಾಯಿಯನ್ನ ಕಟಾವು ಮತ್ತು ಸಾಗಾಣಿಕೆ ವೆಚ್ಚವನ್ನ ಕಳೆದು ಕೊಡಬೇಕು ಅಂತಕ್ಕಂಥದ್ದು. ಜೊತೆಗೆ ಕಟಾವು ಮತ್ತು ಸಾಗಾಣಿಕೆ ವೆಚ್ಚವನ್ನ ಸೇರಿಸಿದ್ರೆ ಕನಿಷ್ಠ ಪ್ರತಿ ಟನ್ ಕಬ್ಬಿಗೆ ನಾಲ್ಕು ಸಾವಿರ ರೂಪಾಯಿಯನ್ನ ನಿಗದಿ ಮಾಡಬೇಕು ಅಂತಕ್ಕಂಥದ್ದು ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ಒತ್ತಾಯ. ಯಾಕೆಂತ ಹೇಳಿದ್ರೆ ಕಬ್ಬು ಬೆಳೆಗಾರರ ನಡುವೆ ಒಂದು ತಾರತಮ್ಯವನ್ನ ತಂದು ಮಾಡತಕ್ಕಂಥದ್ದಾಗ್ಲಿ, ಉತ್ತರ ಕರ್ನಾಟಕ ಮತ್ತೆ ದಕ್ಷಿಣ ಕರ್ನಾಟಕ ಅಂತ ಹೇಳಿ ಕಬ್ಬು ಬೆಳೆಗಾರರ ನಡುವೆ ಭೇದವನ್ನ ತರ್ತಕ್ಕಂಥ ನೀತಿಯನ್ನ ನಾವು ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಅದನ್ನ ವಿರೋಧಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ಬೆಳಗಾಂನಲ್ಲಿ ಕಬ್ಬು ಬೆಳೆಗಾರರ ಸಂಘ ದೊಡ್ಡ ಮಟ್ಟದ ಒಂದು ಪ್ರಬಲವಾದಂತಹ ಹೋರಾಟ ನಡೆದ್ರ ಪರಿಣಾಮವಾಗಿ ಅಲ್ಲಿ ಪ್ರತಿ ಟನ್ ಕಬ್ಬಿಗೆ ಹನ್ನೊಂದು ಪಾಯಿಂಟ್ ಎರಡು ಐದು ಸಕ್ಕರೆ ಇಳುವರಿ ಆಧಾರದ ಮೇಲೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ, ಹತ್ತು ಪಾಯಿಂಟ್ ಎರಡು ಐದು ಸಕ್ಕರೆ ಇಳುವರಿ ಆಧಾರದ ಮೇಲೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕಟಾವು ಮತ್ತು ಸಾಗಾಣಿಕೆ ವೆಚ್ಚವನ್ನು ಕಳೆದು ಬೆಲೆಯನ್ನು ನಿಗದಿ ಮಾಡಿದೆ.
ಆದ್ರೆ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿರ್ತಕ್ಕಂತಹ ಕಬ್ಬು ಬೆಳೆಗಾರರಿಗೆ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಸಕ್ಕರೆ ಇಳುವರಿ ಆಧಾರದ ಮೇಲೆ ಪ್ರತಿ ಟನ್ಗೆ ಮೂರ್ ಸಾವಿರದ ಇನ್ನೂರ ತೊಂಬತ್ತ ಒಂದು ರೂಪಾಯಿ ಇದೆ. ಮೂರ್ ಸಾವಿರದ ಇನ್ನೂರ ತೊಂಬತ್ತ ಒಂದು ರೂಪಾಯಿ ಇದೆ. ಇದರಲ್ಲಿ ಕಟಾವು ಮತ್ತು ಸಾಗಾಣಿಕಾ ವೆಚ್ಚವನ್ನ ರೈತನೇ ಭರಿಸಬೇಕಾಗಿದೆ. ಉತ್ತರ ಕರ್ನಾಟಕದ ಭಾಗದಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳು ಕಟಾವು ಮತ್ತು ಸಾಗಾಣಿಕಾ ವೆಚ್ಚವನ್ನ ಕಾರ್ಖಾನೆ ಮಾಲೀಕರುಗಳೇ, ಆಡಳಿತ ಮಂಡಳಿಯವರನ್ನೇ ಅದರ ವೆಚ್ಚವನ್ನ ನಿರ್ವಹಿಸ್ತಾರೆ. ಆದ್ರೆ ದಕ್ಷಿಣ ಕರ್ನಾಟಕಕ್ಕೆ ಬಂದಾಗ ರೈತರೇ ಕಟಾವು ಮತ್ತು ಸಾಗಾಣಿಕಾ ವೆಚ್ಚವನ್ನು ನಿರ್ವಹಿಸಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಭಾಗದಲ್ಲಿ ಕನಿಷ್ಠ ಎಂಟುನೂರು ರೂಪಾಯಿನಿಂದ ಹಿಡಿದು ಸಾವಿರದ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ತನಕನೂ ರೈತರಿಗೆ ಅಲ್ಲಿ ಆ ಭೂ ಸ್ಥಿತಿಗತಿಗೆ ಅನುಗುಣವಾಗಿ ಒಂದು ಟನ್ ಕಬ್ಬಿಗೆ ಇವತ್ತು ರೈತ ನಷ್ಟವನ್ನ ಉಂಟು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದೀವಿ. ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರಿಗೆ ಅವರೇಜ್ ಒಂದು ಟನ್ ಕಬ್ಬಿಗೆ ಕನಿಷ್ಠ ಒಂದು ಸಾವಿರ ರೂಪಾಯಿ ನಷ್ಟ ಉಂಟಾಗ್ತಾ ಇದೆ. ಹಾಗಾಗಿ ಯಾವುದೇ ರಿಕವರಿಯನ್ನ ಪರಿಗಣಿಸ್ತೇನೆ ಕಟಾವು ಮತ್ತು ಸಾಗಾಣಿಕಾ ವೆಚ್ಚವನ್ನು ಕಳೆದು ಮೂರ್ ಸಾವಿರದ ಇನ್ನೂರು ಅಥವಾ ಮುನ್ನೂರು ರೂಪಾಯಿನ ನೀಡಬೇಕು. ಕಟಾವು ಮತ್ತು ಸಾಗಾಣಿಕಾ ವೆಚ್ಚವನ್ನು ಸೇರಿಸಿದ್ರೆ ನಾಲ್ಕು ಸಾವಿರ ರೂಪಾಯಿ ನೀಡಬೇಕು ಅನ್ನುವಂಥದ್ದು ನಮ್ಮ ಒಂದು ಬೇಡಿಕೆ. ಜೊತೆಗೆ ಎಫ್ ಆರ್ ಪಿಯನ್ನು ನಿಗದಿಪಡಿಸ್ತಕ್ಕಂತಹ ಅವಕಾಶ ಇರತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ ಇವತ್ತು ಸಕ್ಕರೆ ಲಾಬಿಗಳಿಗೆ ಮಣಿದು ವರ್ಷದಿಂದ ವರ್ಷಕ್ಕೆ ಇವತ್ತು ರೈತರಿಗೆ ಒಂದ್ ರೀತಿ ವಂಚನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಹೇಗೆ ಅದು ಅಂತ ಹೇಳಿದ್ರೆ, ಎಫ್ ಆರ್ ಪಿಯನ್ನು ನಿಗದಿಪಡಿಸ್ತಕ್ಕಂಥದ್ದು ಯಾವಾಗ್ಲೂ ಸಕ್ಕರೆ ಇಳುವರಿಯ ಆಧಾರದ ಮೇಲೆ. ಮೊದಲು ಎರಡ್ ಸಾವಿರದ ಒಂಬತ್ತಕ್ಕಿಂತ ಮೊದಲು ಎಂಟು ಪಾಯಿಂಟ್ ಐದು ಸಕ್ಕರೆ ಇಳುವರಿ ಆಧಾರದ ಮೇಲೆ ಎಫ್ ಆರ್ ಪಿಯನ್ನು ನಿಗದಿ ಮಾಡ್ತಾ ಇತ್ತು. ತದನಂತರದಲ್ಲಿ ಎರಡ್ ಸಾವಿರದ ಒಂಬತ್ತರ ನಂತರ ಎರಡ್ ಸಾವಿರದ ಹದಿನೆಂಟರ ತನಕನೂ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಸಕ್ಕರೆ ಇಳುವರಿ ಆಧಾರದ ಮೇಲೆ ಎಫ್ ಆರ್ ಪಿಯನ್ನು ನಿಗದಿ ಮಾಡಿದ್ರು. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ತನಕ ಶೇಕಡ ಹತ್ತು ಹತ್ತರ ಸಕ್ಕರೆ ಇಳುವರಿ ಆಧಾರದ ಮೇಲೆ ಎಫ್ ಆರ್ ಪಿಯನ್ನು ನಿಗದಿ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರ ನಂತರದಲ್ಲಿ ಎರಡು ಹತ್ತು ಪಾಯಿಂಟ್ ಎರಡು ಐದು ಸಕ್ಕರೆ ಇಳುವರಿ ಆಧಾರದ ಮೇಲೆ ಎಫ್ ಆರ್ ಪಿಯನ್ನು ನಿಗದಿ ಮಾಡ್ತಾರೆ. ಈ ಎಫ್ ಆರ್ ಪಿ ನಿಗದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಪರ್ಸೆಂಟ್ ಸಕ್ಕರೆ ಇಳುವರಿ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಮುನ್ನೂರ ನಲವತ್ತಾರು ರೂಪಾಯಿ ಅಡಿಷನಲ್ ಕೊಡಬೇಕು ಅನ್ನುವಂಥದ್ದು. ಈಗ ನಿಗದಿ ಮಾಡಿರ್ತಕ್ಕಂಥದ್ದು ಹತ್ತು ಪಾಯಿಂಟ್ ಎರಡು ಐದು ಸಕ್ಕರೆ ಇಳುವರಿ ಆಧಾರದ ಮೇಲೆ ಉದಾಹರಣೆಗೆ ಹನ್ನೊಂದು ಪಾಯಿಂಟ್ ಎರಡು ಐದು ಸಕ್ಕರೆ ಇಳುವರಿ ಬಂತು ಅಂತ ಹೇಳಿದ್ರೆ ಮೂರ್ ಸಾವಿರದ ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ಇದೆ ಹತ್ತು ಪಾಯಿಂಟ್ ಎರಡು ಐದು ಸಕ್ಕರೆ ಇಳುವರಿಗೆ. ಜೊತೆಗೆ ಮುನ್ನೂರ ನಲವತ್ತಾರು ರೂಪಾಯಿ ಅದಕ್ಕೆ ಅಡಿಷನಲ್ ಆಗಿ ಸೇರಿಸಿ ರೈತನಿಗೆ ಅದನ್ನ ಕೊಡ್ಬೇಕಾಗಿದೆ. ಅದಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಇಳುವರಿಯನ್ನೇ ಕಡಿಮೆ ತೋರಿಸೋದ್ರ ಮುಖಾಂತರವಾಗಿ ರೈತನಿಗೆ ಒಂದ್ ರೀತಿಯಲ್ಲಿ ವಂಚನೆ ಮಾಡ್ತಕ್ಕಂಥದ್ದು. ಒಂದ್ ಕಡೆ ನೂರು ರೂಪಾಯಿ ನೂರೈವತ್ತು ರೂಪಾಯಿನ ಹೆಚ್ಚಳ ಮಾಡಿದೀವಿ ಎಫ್ ಆರ್ ಪಿ ಅನ್ನ ವರ್ಷದಿಂದ ವರ್ಷಕ್ಕೆ ಅಂತ ಹೇಳ್ತಾರೆ. ಮತ್ತೆ ಶುಗರ್ ರಿಕವರಿಯನ್ನ ಕಡಿಮೆ ಮಾಡಿದ್ರು ಕಡಿಮೆ ಎಫ್ ಆರ್ ಪಿ ನಿಗದಿ ಮಾಡುವಾಗ ಶುಗರ್ ರಿಕವರಿಯನ್ನ ಜಾಸ್ತಿ ಮಾಡೋದು, ರೇಟನ್ನು ಜಾಸ್ತಿ ಮಾಡಿದಾಗ ಯಾವುದೇ ರೀತಿಯಲ್ಲಿ ರೈತನಿಗೆ ಅದು ಲಾಭ ಆಗೋದಿಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಸಕ್ಕರೆ ಇಳುವರಿ ಆಧಾರದ ಮೇಲೆ ಕೇಂದ್ರ ಸರ್ಕಾರ ಎಫ್ ಆರ್ ಪಿ ನಿಗದಿಪಡಿಸ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿ ಟನ್ ಕಬ್ಬಿಗೆ ಐದು ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆಯನ್ನ ಕೇಂದ್ರ ಸರ್ಕಾರ ನಿಗದಿಪಡಿಸಬೇಕು ಅಂತಕ್ಕಂಥದ್ದು ನಮ್ಮ ಪ್ರಬಲವಾದಂತಹ ಒಂದು ಹೋರಾಟ ಮತ್ತು ಅದು ನ್ಯಾಯಯುತವಾದಂತಹ ಮಾರ್ಗ ಅದು.
ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಚ್ಆರ್ ನವೀನ್ ಕುಮಾರ್, ಮುಖಂಡ ಎಚ್ಎಸ್ ಮಂಜುನಾಥ್, ತಾಲೂಕು ಅಧ್ಯಕ್ಷ ವಾಸುದೇವ್ ಕಲ್ಕೆರೆ, ತಾಲೂಕು ಮುಖಂಡ ತೇಜಸ್ ಗೌಡ ಇತರರು ಉಪಸ್ಥಿತರಿದ್ದರು. ಪತಿ ಹಾಗೂ ಅತ್ತೆಯ ಕಿರುಕುಳಕ್ಕೆ ಮನನೊಂದು ಗೃಹಿಣಿಯೊಬ್ಬರು ಮಗುವಿನೊಂದಿಗೆ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಅರಕಲಗೂಡು ತಾಲೂಕಿನ ರಾಮನಾಥಪುರ ಬಳಿ ನಡೆದಿದೆ. ಇಪ್ಪತ್ತೊಂಬತ್ತು ವರ್ಷದ ಮಹಾದೇವಿ ಆತ್ಮಹತ್ಯೆಗೆ ಶರಣಾದ ಮಹಿಳೆ. ಮಹಾದೇವಿ ಮೂರು ವರ್ಷಗಳ ಹಿಂದೆ ಅರಕಲಗೂಡು ತಾಲೂಕಿನ ಸಿಬಿಹಳ್ಳಿ ಗ್ರಾಮದ ಕುಮಾರ್ ಜೊತೆ ಎರಡನೇ ವಿವಾಹವಾಗಿದ್ರು. ಮೊದಲ ಪತಿಯಿಂದ ವಿಚ್ಛೇದನ ಪಡೆದಿದ್ದ ಸಾಲಿಗ್ರಾಮ ತಾಲೂಕಿನ ಕರ್ಪೂರವಳ್ಳಿ ಗ್ರಾಮದ ಮಹಾದೇವಿ ಎರಡನೇ ಮದುವೆ ಸಂದರ್ಭ ಕುಟುಂಬಸ್ಥರು ವರದಕ್ಷಿಣೆ ರೂಪದಲ್ಲಿ ನೂರು ಗ್ರಾಂ ಚಿನ್ನ ನೀಡಿದ್ರು. ಆದರೆ ಇತ್ತೀಚೆಗೆ ಪತ್ನಿ ಮೇಲೆ ಅನುಮಾನ ಪಡುತ್ತಿದ್ದ ಕುಮಾರ್ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕಿರುಕುಳ ನೀಡುತ್ತಿದ್ದ. ಕುಮಾರ್ ಕಿರುಕುಳ ತಾಳಲಾರದೆ ಮಹಾದೇವಿ ಕಳೆದ ಹದಿನೈದು ದಿನಗಳ ಹಿಂದೆ ತವರು ಮನೆ ಸೇರಿದ್ರು. ಆದರೂ ಸುಮ್ಮನಾಗದ ಪತಿ ಕುಮಾರ್ ಪತ್ನಿಗೆ ಅಶ್ಲೀಲ ಮೆಸೇಜ್ ಮಾಡಿ ಮಾನಸಿಕ ಕಿರುಕುಳ ನೀಡುತ್ತಿದ್ದ. ಬಳಿಕ ಡೆತ್ ನೋಟ್ ಬರೆದಿಟ್ಟು ಮಗುವಿನೊಂದಿಗೆ ವಿಡಿಯೋ ಮಾಡಿ ಮನೆಯಿಂದ ತೆರಳಿದ್ರು. ಬಳಿಕ ಕುಟುಂಬಸ್ಥರು ಮಹಾದೇವಿಗಾಗಿ ಎಲ್ಲೆಡೆ ಹುಡುಕಾಟ ನಡೆಸಿದ್ರು. ಸೋಮವಾರ ಅರಕಲಗೂಡು ತಾಲೂಕಿನ ಬೆಟ್ಟಸೋಗೆ ಬಳಿ ಮಹಾದೇವಿ ಮೃತದೇಹ ಪತ್ತೆಯಾಗಿದೆ. ರಾಮನಾಥಪುರದ ಬಳಿಯ ಕಾವೇರಿ ನದಿಗೆ ಒಂದೂವರೆ ವರ್ಷದ ಮಗುವಿನೊಂದಿಗೆ ಹಾರಿ ಮಹಾದೇವಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕಾರ್ಮಿಕ ಇಲಾಖೆಯ ಯಾವುದೇ ಸೌಲಭ್ಯ ಪಡೆಯಬೇಕಾದರೆ ಕಾರ್ಮಿಕರ ಕಾರ್ಡ್ ಕಡ್ಡಾಯವಾಗಿ ಮಾಡಿಸಿಕೊಂಡಿರಬೇಕೆಂದು ಪುರಸಭೆ ಸದಸ್ಯ ಬಿ ಗಿರೀಶ್ ಹೇಳಿದರು. ಹೊಯ್ಸಳ ಪೇಂಟರ್ ಕಾರ್ಮಿಕರ ಸಂಘದ ಎರಡನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಯಾವುದೇ ನಿರ್ಮಾಣ ಕಾರ್ಯದಲ್ಲಿ ಕಟ್ಟಡ ಕಾರ್ಮಿಕರ ಪಾತ್ರ ಮಹತ್ತರವಾದುದು. ಕಾರ್ಮಿಕರ ಹಿತದೃಷ್ಟಿಯಿಂದ ಸರ್ಕಾರ ಅನೇಕ ಯೋಜನೆಗಳನ್ನು ರೂಪಿಸಿದೆ. ಸಂಘದ ಅಧ್ಯಕ್ಷರು ಇವುಗಳ ಬಗ್ಗೆ ಕಾರ್ಮಿಕರಿಗೆ ಪ್ರಚಾರ ಮಾಹಿತಿ ನೀಡುವ ಮೂಲಕ ಸವಲತ್ತು ಪಡೆಯುವಂತಾಗಬೇಕು ಎಂದು ಹೇಳಿದರು.
ಕಚೇರಿ ಸ್ಥಾಪನೆ ಮಾಡಿ, ನಿಮ್ಮದೇ ಆದಂಥ ಒಂದು ಕಚೇರಿ ಮಾಡಿ. ಅದಕ್ಕೆ ಏನು ಬೇಕು ನಿಮಗೆ ಸಹಕಾರ ಸಂಸ್ಥೆಗಳಿಂದ ನಿಮಗೆ ಸಹಾಯ ಸಹಾಯ ಮಾಡಿಸ್ಬೇಕು, ಕಾನೂನಾತ್ಮಕ ತೊಡಕುಗಳನ್ನ ನಿಮ್ಗೆ ಯಾವ ರೀತಿ ನಿವಾರಣೆ ಮಾಡ್ಕೊಳ್ಬೇಕು, ಸಂಘದ ಬೈಲಾಗಳನ್ನ ಯಾವ ರೀತಿ ಸಿದ್ಧಪಡಿಸ್ಬೇಕು, ಅದಕ್ಕೆಲ್ಲ ನಾನು ನಿಮಗೆ ಬೆನ್ನೆಲುಬಾಗಿ ನಿಂತಿರ್ತೀವಿ. ಇವೆಲ್ಲ ಕೂಡ ಶ್ರಮಜೀವಿಗಳು. ಇವತ್ತಿನ ಒಂದು ಕಾರ್ಯಕ್ರಮ ತಾವೆಲ್ಲರ ತಮ್ಮೆಲ್ಲರ ಬದಿಗೊತ್ತಿ ಕಾರ್ಯಕ್ರಮನ ಬದಿಗೊತ್ತಿ ಇವತ್ತು ಬಂದಿದ್ರ ನಿಮ್ಮ ಕೆಲಸಗಳು ಕ್ಲಿಷ್ಟಕರ. ಯಾಕೆಂದರೆ ಬರೀ ಬಣ್ಣ ಹೊಡೆಯೋದು ಅಂದ ತಕ್ಷಣ ಜೀವಕ್ಕೆ ಅಪಾಯ ತಂದುಕೊಂಡು ಕೆಲಸ ಮಾಡತಕ್ಕಂಥದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ಈ ಒಂದು ಸಾಮಾಜಿಕ ಹೋರಾಟದಲ್ಲಿ ಭದ್ರತೆಯ ವಿಚಾರದಲ್ಲೂ ಕೂಡ ಅದೆಲ್ಲ ಅಪಾಯಗಳನ್ನು ಮುಂದಿಟ್ಕೊಂಡು ಸಾರ್ವಜನಿಕವಾಗಿ ಸುಸಜ್ಜಿತವಾದ ಕಟ್ಟಡವನ್ನು ಅದರ ರೂಪನ ಅಲಂಕೃತವಾಗಿ ಮಾಡ್ಕೊಳ್ಳೋಕ್ಕೆ ತಮ್ಮೆಲ್ಲರ ಪಾತ್ರನೂ ಕೂಡ ಇದೆ.
ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಬಿಬಿ ಶಿವರಾಜ್ ಮಾತನಾಡಿ, ಕಾರ್ಮಿಕರಿಗೆಲ್ಲರಿಗೂ ಸರ್ಕಾರದ ಸೌಲಭ್ಯಗಳು ತಲುಪಿದಾಗ ಮಾತ್ರ ಯೋಜನೆಗೆ ಯಶಸ್ಸು ದೊರೆಯುತ್ತದೆ. ಸಂಘಟನೆಗಳು ಸೂಕ್ತ ಫಲಾನುಭವಿಗಳಿಗೆ ಸರ್ಕಾರದ ಸವಲತ್ತುಗಳು ದೊರೆಯುವಂತೆ ಸಂಘಟನೆಯ ಪ್ರಮುಖರು ಮಾಡಬೇಕು. ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಇಲಾಖೆಯ ಸೌಲಭ್ಯ ಬಗ್ಗೆ ಮಾಹಿತಿ ನೀಡಿ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಸವಲತ್ತುಗಳನ್ನು ಕಾರ್ಮಿಕರಿಗಷ್ಟೇ ನೀಡುವಂತಾಗಬೇಕು. ಶಾಸಕರ ಸಹಾಯ ಪಡೆದು ಪೇಂಟರ್ ಕಾರ್ಮಿಕರ ಸಂಘಕ್ಕೆ ನಿವೇಶನ ಪಡೆಯುವಂತಾಗಬೇಕು ಎಂದು ಹೇಳಿದರು.
ನಿಮ್ದು ಕಟ್ಟಡ, ಸ್ವಂತ ಕಟ್ಟಡ ಇಲ್ಲ ಅಂದ್ರೆ ಗಿರೀಶ್ ಅಣ್ಣವರಿದ್ದಾರೆ, ಸಿ ಎಸ್ ಸೈಟ್ ಯಾವ್ದಾರು ಇರುತ್ತೆ. ದಯಮಾಡಿ ನೀವು ಅದನ್ನ ನಿಮ್ಮ ಸಂಘದಿಂದ ಒಂದು ಅರ್ಜಿಯನ್ನ ಗಿರೀಶ್ ಅಣ್ಣ ಮೂಲಕ ಕೊಟ್ಟರೆ ಪುರಸಭೆಗೆ ನಿಮ್ಗೆ ಯಾವ್ದೋ ಒಂದು ಸೈಟ್ನ ಮಾಡ್ಕೊಡ್ತಾರೆ. ಆ ಸೈಟ್ನಲ್ಲಿ ಉತ್ತಮವಾದ ಕಟ್ಟಡ ಕಟ್ಕೊಳ್ಳಿ. ಶಾಸಕರ ನಿಧಿಯಿಂದ ನಿಮ್ಗೆ ಅದು ಹಣ ಸಿಗುತ್ತೆ. ಆ, ನೀವು ಈಗ ಸುಮ್ಮನೆ ಉಪಯೋಗಿಸ್ಕೋಬೇಕು. ನೀವು ಸುಮ್ಮನೆ ಒಂದು ಕಾರ್ಯಕ್ರಮ ಮಾಡಿ ಅವತ್ತಿಗೆ ಬಿಟ್ಬಿಟ್ಟು ಮತ್ತೆ ನಿಮ್ಮ ಮರುದಿವಸ ಎದ್ದು ನಿಮ್ಮ ಕೆಲಸಕ್ಕೆ ಹೋಗೋದಾದ್ರೆ, ನಿಮ್ಗೊಂದು ಕಟ್ಟಡ ಅಂತಿದ್ರೆ ನಿಮ್ಗೊಂದು ನೀವು ಅಲ್ಲೋಗಿ ಕುತ್ಕೋಬಹುದು. ಇವತ್ತು ನೀವು ಇಲ್ಲಿ ಯಾವ್ದೋ ಸ್ಥಳದಲ್ಲಿ ಕುತ್ಕೊಂಡು ಸಭೆ ಮಾಡ್ತಾ ಇದ್ದೀರಾ. ನಿಮ್ದೇ ಒಂದು ಕಟ್ಟಡ ಇದ್ರೆ ನಿಮಗೊಂದು ಹೆಮ್ಮೆ ಇರುತ್ತೆ. ಸಂಜೆ ಹೊತ್ತು ಅಥವಾ ವಾರಕ್ಕೊಂದು ದಿನ ನೀವು ಒಂದು ಸಭೆ ಮಾಡ್ಕೋಬಹುದು. ನಿಮ್ಮ ಕಷ್ಟ ಸುಖಗಳನ್ನ ನೀವು ಹಂಚ್ಕೋಬಹುದು ಸ್ನೇಹಿತರ ಜೊತೆ.
ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸಂಘದ ಅಧ್ಯಕ್ಷ ತೀರ್ಥಂಕರ್, ಕಾರ್ಮಿಕ ಇಲಾಖೆಯ ವಿಜಯ್ ಕುಮಾರ್, ಪೇಂಟರ್ ಕಾರ್ಮಿಕರ ಸಂಘದ ಅಧ್ಯಕ್ಷ ಭರತ್, ಬಿದಿರು ಸಹಕಾರ ಸಂಘದ ತಾಲೂಕು ಅಧ್ಯಕ್ಷ ಕೇಬಲ್ ವಿಜಯಕುಮಾರ್, ಉದ್ಯಮಿ ಅಬ್ರಾರ್, ಸಂಘದ ಚಲುವರಾಜ್, ಭೋಜೇಗೌಡ, ಸೋಮಶೇಖರ್, ಶ್ರೀನಿವಾಸ್, ಜಬ್ಬರ್, ಅಕ್ಬರ್, ಸತೀಶ್, ಮೊಜ್ಜು, ಮನೋಜ್ ಸೇರಿದಂತೆ ಸಂಘದ ಸದಸ್ಯರು ಹಾಜರಿದ್ದರು. ಈಗ ಜಾಹೀರಾತು.
ಚಿನ್ನನ ಇಂದೇ ಸೇಲ್ ಮಾಡಿ.
Sale your gold. ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ.
Sale your gold.
Sale your gold.
Sale your gold. ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
Stop it!
ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರೂ ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. ಇ ಎಂ I ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ ಒನ್ ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company six three double six triple one triple nine.
Benaka Gold Company, we value you and your valuables.
ನಾನು ಯಾವತ್ತೂ ಮರೆಯಲ್ಲ, ನಾನು ಚಿಕ್ಕವನಾಗಿದ್ದಾಗ ಹುಟ್ಟದಬ್ಬ ಅಂದರೆ ಚಾಕ್ಲೇಟ್.
Hey, chocolate!
ಜೊತೆಯಾಗಿದ್ದರೆ ಎಲ್ಲರೂ ಸಿಹಿಯಾದ ಸಂಭ್ರಮವು, ಖುಷಿಯಿದ್ದರೆ ಎಲ್ಲೆಲ್ಲೂ ಪ್ರತಿದಿನವೂ ಸಡಗರವು.
Campco Chocolates, spreading.
ಹಾಸನದ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾದ ಸಹ್ಯಾದ್ರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿಮ್ಮ ಆರೈಕೆಗೂ ಮೀರಿ ಒಂದು ನಂಬಿಕೆ ಎಂಬ ಧ್ಯೇಯೋದ್ದೇಶದೊಂದಿಗೆ ಮುನ್ನಡೆಯುತ್ತಿದೆ. ಹಾಸನದ ನಂಬರ್ ಒನ್ ಮೂತ್ರಪಿಂಡ ಶಾಸ್ತ್ರಜ್ಞ ಮತ್ತು ಕಸಿ ವೈದ್ಯರಾದ ಡಾಕ್ಟರ್ ಪವನ್ ಎಂರವರ ಸಾರಥ್ಯದಲ್ಲಿ ಜಿಲ್ಲೆಯಲ್ಲಿಯೇ ಏಕೈಕ ಚಾರ್ಕೋಲ್ ಡಯಾಲಿಸಿಸ್ ಚಿಕಿತ್ಸೆಯ ಸೌಲಭ್ಯವು ನಮ್ಮ ಆಸ್ಪತ್ರೆಯಲ್ಲಿ ಮಾತ್ರ ಲಭ್ಯ. Doctor Habib ur Rehman consultant physician ಮತ್ತು ಮಧುಮೇಹ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿದ್ದು ಅಪಾರ ಜನರ ಮೆಚ್ಚುಗೆ ಗಳಿಸಿರುತ್ತಾರೆ. ಡಾಕ್ಟರ್ ಭಾರತಿ ರಾಜಶೇಖರ್ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಹಾಗೂ ಡಾಕ್ಟರ್ ಪ್ರತೀಕ್ಷಾ ವಿಜಯ್ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾಗಿದ್ದು ಇವರೆಲ್ಲರ ಅತ್ಯುತ್ತಮವಾದ ಚಿಕಿತ್ಸಾ ಸೌಲಭ್ಯದೊಂದಿಗೆ ಸಹ್ಯಾದ್ರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಕಾರ್ಯನಿರ್ವಹಿಸುತ್ತಿದೆ. ನಮ್ಮ ಆಸ್ಪತ್ರೆಯಲ್ಲಿ ನರರೋಗ, ಮೂಳೆ ತಜ್ಞರು, cancer, E N T, urologist, gastroenterology, trauma centre, general surgeon, hitech modular operation theatre, M I C U ಮತ್ತು ಎನ್ಐಸಿಯು ಸೌಲಭ್ಯಗಳು ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿವೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವಾ ವಿಭಾಗವು ತೆರೆದಿರುತ್ತದೆ. ಅತ್ಯಾಧುನಿಕ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್, ಎಕ್ಸ್ರೇ ಮತ್ತು ಲ್ಯಾಬ್ ಹಾಗೂ ಎಲ್ಲ ರೀತಿಯ ಆರೋಗ್ಯ ವಿಮೆ ಸೌಲಭ್ಯವಿದೆ. ಸಹ್ಯಾದ್ರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಭಾರತಿ ಹೆಲ್ತ್ ಕೇರ್ ಕಾಂಪ್ಲೆಕ್ಸ್, ಗಂಧದಕೋಟೆ ಮುಂಭಾಗ, ಆರ್ಸಿ ರಸ್ತೆ, Hassan. Phone number zero eight one seven two two six five zero double three triple eight four zero double two double four six.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ ಹದಿನೇಳು ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ. ಹಾಸನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರವು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ಬೆಳ್ಳಿಯ ಆಭರಣಗಳ ಮತ್ತು ಬೆಳ್ಳಿ ವಸ್ತುಗಳ ಎಕ್ಸ್ಕ್ಲೂಸಿವ್ ಶೋರೂಮ್, ಮೊಟ್ಟ ಮೊದಲ ಪ್ರತ್ಯೇಕ ಬೆಳ್ಳಿ ಆಭರಣಗಳ ಭಂಡಾರ ವಿಜಯ್ ಸಿಲ್ವರ್ ಪ್ಯಾಲೇಸ್. ನಮ್ಮಲ್ಲಿ ಎಲ್ಲ ಮಾದರಿಯ ನೈಂಟಿ ಟೂ ಪಾಯಿಂಟ್ ಫೈವ್ ಹಾಲ್ಮಾರ್ಕ್ನ ಬೆಳ್ಳಿಯ ಆಭರಣಗಳು ದೊರೆಯುತ್ತವೆ. ಗೋಲ್ಡ್ ಪ್ಲೇಟೆಡ್ ಆಂಟಿಕ್ ನೆಕ್ಲೆಸ್ಗಳು, ಜುಮುಕಿಗಳು, ಸೊಂಟದ ಡಾಬುಗಳು, ಟೆಂಪಲ್ ಡಿಸೈನ್ ಬಳೆಗಳು, ತೋಳುಬಂದಿಗಳು, ಎಮರಾಲ್ಡ್ ವಸ್ತುಗಳು, ಪ್ರತಿನಿತ್ಯ ಹೊಸ ಹೊಸ ಡಿಸೈನ್ಗಳು ಇಲ್ಲಿ ಲಭ್ಯವಿದೆ. ದೇವರ ವಿಗ್ರಹಗಳು, ಬೆಳ್ಳಿಯ ದೀಪಗಳು, ಬೆಳ್ಳಿ ತಟ್ಟೆ, ಬೆಳ್ಳಿ ಚೊಂಬು, ಪೂಜಾ ಸಾಮಗ್ರಿಗಳು, ಬೆಳ್ಳಿಯ ದೇವರ ಮಂಟಪಗಳು ದೊರೆಯುತ್ತವೆ. Vijay Silver Palace, Subhash Square, Devigere Circle, Hassan. Contact nine zero six zero one double three triple three. Gomati Kalyana Mantapa ಹದಿನಾಲ್ಕು ವಸಂತಗಳನ್ನು ಪೂರೈಸಿ ಹದಿನೈದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ನಮ್ಮ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಕೂರಬಹುದಾದಂತಹ ಬ್ಯಾಂಕ್ವೆಟ್ ಹಾಲ್ ಹಾಗೂ ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲ್ ಅನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one ಮತ್ತು eight nine seven zero five six eight six double six.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ವತಿಯಿಂದ ಡಿಸೆಂಬರ್ ಏಳರಂದು ಚಿತ್ರದುರ್ಗದಲ್ಲಿ ಸಾವಿರದ ಎಂಟು ರೈತ ಕುಟುಂಬಕ್ಕೆ ಉಚಿತ ಸಾಮೂಹಿಕ ವಿವಾಹ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟನೆ ಜಿಲ್ಲಾಧ್ಯಕ್ಷರಾದ ನೀತು ಕೊಠಾರಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಬಡ ರೈತರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಮಕ್ಕಳ ಮದುವೆ ಮಾಡಲು ಜಮೀನು ಮಾರಾಟ ಮಾಡುವ ಸ್ಥಿತಿ ಬಂದಿದೆ. ಈ ಹಿನ್ನೆಲೆ ನಮ್ಮ ಸಂಘಟನೆ ವತಿಯಿಂದ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಸಾವಿರದ ಎಂಟು ಜೋಡಿಗಳಿಗೆ ಉಚಿತವಾಗಿ ವಿವಾಹ ಮಾಡಿಸಲಾಗುತ್ತಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಸಾವಿರದ ಎಂಟು ತಾಳಿಯನ್ನು, ಸಾಯಿ ಗೋಲ್ಡ್ ಪ್ಯಾಲೇಸ್ನವರು ಬಟ್ಟೆ ಹಾಗೂ ಗೌರಿಗದ್ದೆ ಆಶ್ರಮದ ವಿನಯ್ ಗುರೂಜಿ ಪಾತ್ರೆಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ ಎಂದು ಹೇಳಿದರು.
ಅನಾಥ ಮಕ್ಕಳಾಗಿರ್ಬೋದು, ಏನು ಸಾವಿರದ ಎಂಟು ಉಚಿತ ಮದುವೆ ಹಾಸನಲ್ಲಿ ಯಾರಿಗೂ ಗೊತ್ತೇ ಇರಲಿಲ್ಲ. ಆಲ್ ಓವರ್ ಕರ್ನಾ ಕರ್ನಾಟಕದಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಆ, ರಾಯಚೂರಾಗ್ಲಿ ಗುಲ್ಬರ್ಗ ಆಗ್ಲಿ ಹೀಗೆ ಜೋಡಿಗಳನ್ನ ಹುಡುಕ್ತಾ ಇದ್ರು. ನಮಗೆ ನಮ್ಮ ರಾಜ್ಯಾಧ್ಯಕ್ಷ ಆದಂತಹ ಆ, ಚಂದ್ರಶೇಖರ್ ಬಿ ಟಿ ಅವರು ನಮ್ಮನ್ನ ಭೇಟಿ ಆಗ್ಬಿಟ್ಟು, ಮೇಡಮ್ ಈ ರೀತಿ ಒಂದು ಆಪರ್ಚುನಿಟಿ ಇದೆ, ದಯಮಾಡಿ ಬಡವರಿಗೆ, ನಿರ್ಗತಿಕರಿಗೆ ಯಾವುದೇ ಅವರು ಸಾಲ ಸೋಲ ಮಾಡ್ದಲ್ಲೇ, ರೈತರು ಮಕ್ಕಳು ಅವರ ಜಮೀನನ್ನ ಮಾರ್ಕೊಂಡಲ್ಲೇ ಅವರ ಮದುವೆಗೆ ನೀವು ಕೂಡ ಇದಕ್ಕೆ ಕೈ ಜೋಡಿಸಿ ಮೇಡಮ್ ಅಂತ ಅಂದ್ರು. ಹಾಗಾಗಿ ನಾವುಗಳು ಹಳ್ಳಿ ಹಳ್ಳಿ, ಪ್ರತಿಯೊಂದು ಹಳ್ಳಿ, ತಾಲೂಕುಗಳು, ಆ ಎಂಟು ಕ್ಷೇತ್ರ, ನಮ್ಮ ಏನು ಹಾಸನ ಎಂಟು ಕ್ಷೇತ್ರದಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ನಮ್ಮ ಟೀಮು ಇವ್ರದ್ದೆಲ್ಲ ಸಹಕಾರದಿಂದ ನಾನು ಸುಮಾರು ಜೋಡಿಗಳನ್ನ ಈ ರೀತಿ ನಾವು ಇವತ್ತು ಆ, ಈ ಈ ತರ ಜೋಡಿಗಳನ್ನ ನಾವು ಸುಮಾರು ಜೋಡಿಗಳು ಆ ಹಾಸನದಲ್ಲಿ ಒಂದು ಜೋಡಿ ಸಿಕ್ಕಿರ್ಲಿಲ್ಲ ಅವರಿಗೆ ಆರು ತಿಂಗಳಿಂದ. ಯಾವಾಗ ನಾವು ಈ ಸಂಘಟನೆಯಲ್ಲಿ ಆಸ್ ಎ ಜಿಲ್ಲಾಧ್ಯಕ್ಷ ಆಗಿ ಹೋರಾಟ ಶುರು ಮಾಡಿದ್ವಿ, ಸುಮಾರು ಜೋಡಿಗಳು ಈ ರೀತಿ ಜೋಡಿಗಳು ನೋಡಿ ಈ ತರ ಅಪ್ಲಿಕೇಶನ್ ತಗೋತೀವಿ, ಹುಡ್ಗನ್ ಮೂರ್ ಫೋಟೋ ತಗೋತೀವಿ, ಹುಡ್ಗಿದ್ ಮೂರ್ ಫೋಟೋ ತಗೋತೀವಿ, ಫಾರಂ ಫಿಲ್ ಮಾಡಿಸ್ಕೊಂತೀವಿ, ಆಧಾರು, ಹುಡ್ಗ ಹುಡ್ಗಿದ್ ಆಧಾರು, ಅಪ್ಪ ಅಮ್ಮಂದ್ ಆಧಾರು, ಆಮೇಲೆ ಅವ್ರದ್ದು ನೋಂದಣಿ ಮಾಡಿಸ್ಕೊಡ್ತೀವಲ್ಲ ರಿಜಿಸ್ಟ್ರೇಷನ್, ಹಾಗಾಗಿ ಆ ಅವ್ರದ್ದು S L C marks card ಮತ್ತೆ ಟಿ ಸಿ ತಗೋತೀವಿ. ಆ, ಇದ್ರದ್ದು ಆಪರ್ಚುನಿಟೀಸು ಇನ್ನೂ ಇದೆ. ನವೆಂಬರ್ ಮೂವತ್ತನೇ ತಾರೀಕುವರೆಗೂ ಇದೆ. ಡಿಸೆಂಬರ್ ಏಳಕ್ಕೆ ಚಿತ್ರದುರ್ಗದಲ್ಲಿ ನಾವು ಮೊದಲೇ ಹೇಳಿರಂಗೆ ಮುರುಘಾ ಮಠದ ಎದುರುಗಡೆ ಆ, ಪಕ್ಕ ಜಾಕೀರ್ ಹುಸೇನ್ ಕಾಂಪೌಂಡ್ ಕಾಲೋನಿ ಗ್ರೌಂಡ್ ಅಲ್ಲಿ ಒಂದು ಎಕ್ ಒಂದೂವರೆ ಎಕರೆ ಜಮೀನಲ್ಲಿ ಬರೀ ನಮ್ದು ಶಾಮಿಯಾನನೇ ಒಂದೂವರೆ ಎಕರೆದು ಶಾಮಿಯಾನ ರೆಡಿ ಆಗ್ತಾ ಇದೆ. ಆ ಇವರು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಆದ ಅವರು ಸಾವಿರದ ಎಂಟು ತಾಳಿಗಳನ್ನ ಪೂಜೆ ಮಾಡಿ ಅವ್ರು ಕೊಟ್ಟಿರೋದು. ಆಮೇಲೆ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವರು ಸಾವಿರದ ಎಂಟು ರೇಷ್ಮೆ ಸೀರೆಗಳನ್ನ ಅವರು ಪ್ರದಾನ ಮಾಡಿರೋದು. ಹತ್ತು ಸಾವಿರ ಪಾತ್ರೆಗಳನ್ನ ನಮ್ಮ ವಿನಯ್ ಗುರುಜಿ ಅವರು ಪ್ರದಾನ ಮಾಡಿರೋದು. ಹಾಗೆ ನಮ್ಮ ಇವರು ಭಾರತಿ ತೀರ್ಥ ಸ್ವಾಮೀಜಿಗಳಾದಂತಹ ಆ ನಮ್ಮ ಶೃಂಗೇರಿ ಮಠದ ಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ಅವರ ಆಶೀರ್ವಾದದೊಂದಿಗೆ ಪ್ರತಿಯೊಂದು ಇದು ನಡೀತಾ ಇರೋದು.
ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶೋಭಾ ಮಹೇಶ್, ವಿದ್ಯಾ ಗೋವಿಂದ್, ಮಂಜುಳಾ ಮಹಾಂತೇಶ್ ಹಾಜರಿದ್ದರು. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನಲ್ಲಿ ನಡೆದ ನಾಲ್ಕನೇ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಬೇಲೂರಿನ ವಜ್ರಕಾಯ ಕರಾಟೆ ಮತ್ತು ಬಾಕ್ಸಿಂಗ್ ಅಸೋಸಿಯೇಷನ್ನಲ್ಲಿ ತರಬೇತಿ ಪಡೆದ ಕರಾಟೆ ಪಟುಗಳು ಪದಕ ಪಾರಿತೋಷಕಗಳನ್ನು ಗಳಿಸಿರುವ ಮೂಲಕ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ ಎಂದು ಸಂಸ್ಥೆಯ ಮುಖಂಡ ಶಿಹಾನ್ ಕೌಶಿಕ್ ರಾವ್ ಕೆಬಿ ತಿಳಿಸಿದರು. ದೇಶದ ಅನೇಕ ರಾಜ್ಯಗಳಿಂದ ಕರಾಟೆ ಪಟುಗಳು ಸ್ಪರ್ಧಿಸಲು ಆಗಮಿಸಿದ್ದ ಈ ರಾಷ್ಟ್ರಮಟ್ಟದ ಅಂಗಳದಲ್ಲಿ ಬೇಲೂರಿನ ತುಷಿತಾ, ದವನ, ಭೂಮಿಕಾ, ಅಮೂಲ್ಯ, ಮನ್ವಿತಾ, ಕುಮಾರ್, ಜಯಂತ್, ಹೇಮಂತ್, ಹರ್ಮಾನ್, ಮಾಹಿರ್, ಲಿಖಿತ್, ದಕ್ಷ, ಹಾರ್ದಿಕ್, ಸೈಯದ್ ಅಮೀನ್ ಮೊದಲಾದ ವಿದ್ಯಾರ್ಥಿಗಳು ಕಟ ಹಾಗೂ ಕುಮಿತೆ ವಿಭಾಗಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ಪದಕಗಳನ್ನು ಪಡೆದು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸರ್ಕಾರಿ ಆಸ್ಪತ್ರೆಯ ಸೌಲಭ್ಯವು ಖಾಸಗಿ ಆಸ್ಪತ್ರೆಯ ಸೌಲಭ್ಯಕ್ಕಿಂತ ಮುಂದಿರಬೇಕು, ತಾಲೂಕು ಆರೋಗ್ಯ ರಕ್ಷಾ ಸಭೆಯಲ್ಲಿ ಶಾಸಕ ಎಚ್ ಕೆ ಸುರೇಶ್ ಹೇಳಿಕೆ. ಕಬ್ಬು ಬೆಳೆಗಾರರ ನಡುವೆ ತಾರತಮ್ಯ ನಿಲ್ಲಿಸಿ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಸೇರಿಸಿ ಟನ್ ಕಬ್ಬಿಗೆ ನಾಲ್ಕು ಸಾವಿರ ರೂಪಾಯಿ ನಿಗದಿಪಡಿಸಲು ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ಎಲ್ ಭರತ್ ರಾಜ್ ಸರ್ಕಾರಕ್ಕೆ ಆಗ್ರಹ. ಪತಿ ಅತ್ತೆಯ ಕಿರುಕುಳಕ್ಕೆ ಮಗುವಿನ ಜೊತೆ ನದಿಗೆ ಹಾರಿ ಮಹಿಳೆ ಆತ್ಮಹತ್ಯೆ. ಅರಕಲಗೂಡು ತಾಲೂಕಿನ ರಾಮನಾಥಪುರ ಬಳಿ ಘಟನೆ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.